ನಾವು ತಗೊಳ್ಳುವ ಪ್ರತಿಯೊಂದು ವಸ್ತುವಿನ ಮೇಲೆ ಗ್ಯಾರಂಟಿ ಇದೆಯಾ, ವ್ಯಾರಂಟಿ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ತೀವಿ. ಆದರೆ ನಮ್ಮ ಜೀವಕ್ಕೆ ಗ್ಯಾರಂಟಿ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಖುಷಿ ಖುಷಿಯಾಗಿದ್ದ ಪ್ರವಾಸಿಗರು ಪ್ರಾಣ ಬಿಟ್ಟರು. ಮೊನ್ನೆ ಮೊನ್ನೆ RCB ವಿಜಯೋತ್ಸವದಲ್ಲಿ 11 ಜನ ಕಾಲ್ತುಳಿತದಲ್ಲಿ ಪ್ರಾಣ ಬಿಟ್ಟರು. ಈಗ ಅಹಮದಾಬಾದ್ನಲ್ಲಿ 275 ಜನ ವಿಮಾನದಲ್ಲಿ ದುರಂತದ ಅಂತ್ಯವನ್ನ ಕಂಡಿದ್ದಾರೆ. ನಿಜಕ್ಕೂ ಈ ದುರಂತವನ್ನು ನೋಡಿದಾಗ ಮನುಷ್ಯನ ಬದುಕು ಕ್ಷಣಿಕ ಅನ್ನೋದು ಗೊತ್ತಾಗುತ್ತೆ. ಅದರಲ್ಲೂ ನಾವು ಕೆಲವರ ಜೀವನ ನೋಡಿ ವಾವ್, ಅವರ ಜೀವನ ಸೂಪರ್ ಆಗಿದೆ, ಆ ಕೆಲಸ ಮಾಡೋಕೆ ಪುಣ್ಯ ಮಾಡಿರಬೇಕು ಅಂತ ಅಂದ್ಕೊಂತೀವಿ. ಆದರೆ ಅವರ ಕೆಲಸ ಹಾಗೂ ಅವರ ಜೀವನ ನೀರಿನ ಮೇಲಿನ ಗುಳ್ಳೆ ಅನ್ನೋದಕ್ಕೆ ಗಗನಸಖಿಯರ ಕೆಲಸ ಸಾಕ್ಷಿಯಾಗಿದೆ. ತಮಗೆ ಬದುಕುವ ಅವಕಾಶವಿದ್ರೂ ತಮ್ಮ ಜೊತೆ ಇರೋ ಪ್ರಯಾಣಿಕರಿಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡ್ತಾರೆ. ಬನ್ನಿ ಹಾಗಿದ್ರೆ ಗಗನಸಖಿಯರ ತ್ಯಾಗದ ಬಗ್ಗೆ ಈ ಎಪಿಸೋಡ್ನಲ್ಲಿ ನೋಡ್ಕೊಂಡು ಬರೋಣ. ನಾನು ನಿಮ್ಮ ಶಿವರಾಜ್ ಬಾಣಂಕಿ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಗಗನಸಖಿಯರು ಅಂದರೆ ನೋಡೋಕೆ ಸಖತ್ತಾಗಿರ್ತಾರೆ. ದಿನಾ ವಿಮಾನದಲ್ಲಿ ಹಾರಾಟ ನಡೆಸ್ತಾರೆ. ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಸುತ್ತಾರೆ ಅಂತಾರೆ. ಆದರೆ ಇವರ ಕೆಲಸ ಅಷ್ಟು ಈಸಿ ಅಲ್ಲ. ಪ್ರತಿ ವಿಮಾನದಲ್ಲಿ ಇಬ್ಬರು ಪೈಲಟ್ಗಳು ಮತ್ತು ಗಗನಸಖಿಯರು ಇರ್ತಾರೆ. ವಿಮಾನದಲ್ಲಿ ಪ್ರಯಾಣಿಸುವ ಪ್ರಯಾಣಿಕರನ್ನ ನೋಡಿಕೊಳ್ಳುವುದು ಅವರ ಜವಾಬ್ದಾರಿ. ನೀವು ವಿಮಾನದಲ್ಲಿ ಪ್ರಯಾಣಿಸುವಾಗಲೆಲ್ಲ ವಿಮಾನದಲ್ಲಿ ಹೆಚ್ಚು ಕೆಲಸ ಮಾಡುವ ಜನರೆಂದರೆ ಅದು ಗಗನಸಖಿಯರು ಮಾತ್ರ. ವಾಸ್ತವವಾಗಿ ವಿಮಾನದಲ್ಲಿ ಪ್ರಯಾಣಿಕರಿಗೆ ಸೇವೆ ಒದಗಿಸುವುದು ಗಗನಸಖಿಯರ ಕೆಲಸ. ಗೇಟ್ನಲ್ಲಿ ಪ್ರಯಾಣಿಕರನ್ನ ಸ್ವಾಗತ ಮಾಡೋದ್ರಿಂದ ಹಿಡಿದು ಪ್ರಯಾಣದ ಅಂತ್ಯದವರೆಗೆ ನೋಡಿಕೊಳ್ಳುವವರು ಗಗನಸಖಿಯರು. ಗಗನಸಖಿಯರ ಕೆಲಸ ಪ್ರಯಾಣಿಕರನ್ನ ನೋಡಿಕೊಳ್ಳುವುದು ಮಾತ್ರ. ಅವರ ಶಿಫ್ಟ್ ವಿಮಾನ ಇಳಿಯುವ ಅವಧಿಯವರೆಗೆ ಮಾತ್ರ ಅಂತ ನೀವು ಅಂದ್ಕೊಂಡ್ರೆ ಅದು ತಪ್ಪು. ಅವರ ಗಗನಸಖಿಯರಿಗೆ ಪ್ರಯಾಣಿಕರನ್ನ ನೋಡಿಕೊಳ್ಳುವುದನ್ನು ಹೊರತುಪಡಿಸಿಯೂ ಬೇರೆ ಬೇರೆ ಕೆಲಸಗಳಿರ್ತವೆ. ವಿಮಾನ ಇಳಿದ ಮೇಲೆ ಅವರ ಕೆಲಸ ಮುಗಿಯೋದಿಲ್ಲ. ಅದಾದ ನಂತರವೂ ಅವರಿಗೆ ಕೆಲಸಗಳನ್ನು ನಿಯೋಜನೆ ಮಾಡಲಾಗಿರುತ್ತದೆ. ಹಾರಾಟಕ್ಕೂ ಮುಂಚೆ ಕೆಲಸ ಫಿನಿಶ್. ವಿಮಾನ ಹೊರಡುವ ಮೊದಲು ಗಗನಸಖಿಯರು ವಿಮಾನವನ್ನು ಪರಿಶೀಲಿಸ್ತಾರೆ. ಇದಲ್ಲದೆ ಗಗನಸಖಿ ಲೈಫ್ ವೆಸ್ಟ್, ಆಕ್ಸಿಜನ್ ಮಾಸ್ಕ್ ಮತ್ತು ತುರ್ತು ಗೇಟ್ ಸೇರಿದಂತೆ ಹಲವು ವಿಷಯಗಳನ್ನು ಚೆಕ್ ಮಾಡ್ತಾರೆ. ಅವು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾವಾ ಅಂತ ಹೇಳಿ ಅವ್ರು ನೋಡ್ಕೋಬೇಕು. ಇದಲ್ಲದೆ ಕ್ಯಾಬಿನ್ನ ಕ್ಲೀನಿಂಗ್ ನೋಡಿಕೊಳ್ಳುವುದು ಗಗನಸಖಿಯರ ಜವಾಬ್ದಾರಿಯಾಗಿದೆ. ಮತ್ತು ವಿಮಾನದಲ್ಲಿ ಅಗತ್ಯ ಇರುವ ವಸ್ತುಗಳ ಪೂರ್ಣ ಸ್ಟಾಕ್ ಇದೆಯಾ ಇಲ್ವಾ ಅನ್ನೋದನ್ನು ಕೂಡ ಇವರು ಚೆಕ್ ಮಾಡ್ಕೋಬೇಕು. ಇನ್ನು ವಿಮಾನ ಪ್ರಯಾಣದ ನಂತರವೂ ಬಹಳಷ್ಟು ಕೆಲಸಗಳಿವೆ. ಮೊದಲನೇದಾಗಿ ಗಗನಸಖಿ ಉಳಿದ ಕ್ಯಾಬಿನ್ ಸಿಬ್ಬಂದಿಯೊಂದಿಗೆ ವಿಮಾನದ ಬಗ್ಗೆ ಚರ್ಚಿಸುತ್ತಾರೆ. ಇದರಲ್ಲಿ ವಿಮಾನದ ಬಗ್ಗೆ ಪ್ರಕ್ರಿಯೆ ನೀಡಬೇಕು ಮತ್ತು ಪ್ರಯಾಣಿಕರ ಬಗ್ಗೆ ಮಾಹಿತಿಯನ್ನು ನೀಡಬೇಕು. ಯಾರಾದರೂ ವೈದ್ಯಕೀಯ ತುರ್ತು ಪರಿಸ್ಥಿತಿಯನ್ನು ಎದುರಿಸಿದರೆ ಅದರ ಬಗ್ಗೆಯೂ ಮಾಹಿತಿಯನ್ನು ನೀಡಬೇಕು. ಸೇಫ್ ಆಗೋ ಚಾನ್ಸ್ ಇದ್ರೂ ಪ್ರಾಣ ತ್ಯಾಗ.
ಹೌದು, ವಿಮಾನದಲ್ಲಿ ಆಗು ಹೋಗುಗಳ ಬಗ್ಗೆ ಗಗನಸಖಿಯರಿಗೆ ಪ್ರಯಾಣಿಕರಿಗಿಂತ ಮೊದಲೇ ಗೊತ್ತಾಗುತ್ತೆ. ಅವರೇ ಪ್ರಯಾಣಿಕರಿಗೆ ಮಾಹಿತಿಯನ್ನು ನೀಡೋದು. ಗಗನಸಖಿಯರು ಎಮರ್ಜೆನ್ಸಿ ಎಕ್ಸಿಟ್ನಿಂದ ಪ್ರಾಣ ಉಳಿಸಿಕೊಳ್ಳೋದಕ್ಕೆ ಟ್ರೈ ಮಾಡಬಹುದು, ಆದರೆ ಅವರು ಹಾಗೆ ಮಾಡಲ್ಲ. ಪ್ರಯಾಣಿಕರ ಪ್ರಾಣದ ಜೊತೆ ತಮ್ಮ ಪ್ರಾಣವನ್ನು ಬಲಿ ಕೊಡ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತ. ಇಲ್ಲಿ ವಿಮಾನ ಟೇಕಪ್ ಆಗುತ್ತಲೇ ದುರಂತದ ಹಿಂಟ್ ಸಿಕ್ಕಿತ್ತು ಗಗನಸಖಿಯರಿಗೆ. ಅವರು ಎಮರ್ಜೆನ್ಸಿ ಎಕ್ಸಿಟ್ನಿಂದ ಹೊರಬರುವ ಚಾನ್ಸ್ ಇತ್ತು, ಆದರೆ ಅವರು ಹಾಗೆ ಮಾಡಿಲ್ಲ. 242 ಜನರಲ್ಲಿ ರಮೇಶ್ ವಿಶ್ವಾಸ್ ಅನ್ನೋ ಒಬ್ಬ ವ್ಯಕ್ತಿ ಮಾತ್ರ ಬದುಕಿದ್ದಾನೆ. ಆದರೆ ಅವರ ಪಕ್ಕದಲ್ಲೇ ಗಗನಸಖಿಯರು ಇದ್ರಂತೆ. ಆದರೆ ಅವರು ರಮೇಶ್ಗಿಂತ ಮುಂಚೆ ಎಮರ್ಜೆನ್ಸಿ ಎಕ್ಸಿಟ್ ಬಳಸಬಹುದಿತ್ತು. ಆದರೆ ಪ್ರಯಾಣಿಕರು ಇರ್ತಾರೆ, ನಾವು ಹೇಗೆ ಜೀವ ಉಳಿಸಿಕೊಳ್ಳೋದು ಅನ್ನೋ ಕಾರಣಕ್ಕೆ ಗಗನಸಖಿಯರು ಪ್ರಾಣ ತ್ಯಾಗ ಮಾಡಿದ್ರು ಅನ್ಸುತ್ತೆ. ತೆಳ್ಳಗೆ ಬೆಳ್ಳದೆ ಇರೋದು ಮಾತ್ರವಲ್ಲ, ತಮ್ಮ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತಾರೆ ಈ ಗಗನಸಖಿಯರು. ಪ್ರಯಾಣಿಕರ ಜೀವನದ ಜೊತೆ ತಮ್ಮ ಜೀವವನ್ನು ಬಲಿ ಕೊಟ್ಟಿದ್ದಾರೆ. ನಿಜಕ್ಕೂ ಇವರ ಕೆಲಸ ಗ್ರೇಟ್ ಅಲ್ವಾ? ಗಗನಸಖಿಯರ ಕೆಲಸವನ್ನ ಹೆಚ್ಚಿನ ಜನ ಇವ್ರ ಕೆಲಸ ಏನೋ ಸಖತ್ತಾಗಿರುತ್ತೆ, ಆರಾಮಾಗಿರ್ತಾರೆ, ನೋಡೋಕ್ಕೂ ಚೆನ್ನಾಗಿರ್ತಾರೆ, ಅವ್ರ ಲೈಫ್ ಸೂಪರ್ ಅಂತ ಹೇಳಿ ಅಂದ್ಕೊಳ್ತಾರೆ. ಆದರೆ ವಾಸ್ತವದಲ್ಲಿ ಈ ಕೆಲಸವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತುಂಬ ಶ್ರಮದಾಯಕವಾಗಿರುತ್ತೆ. ಗಗನಸಖಿಯರು ಎಲ್ಲ ಸಮಯದಲ್ಲೂ ಎಚ್ಚರವಾಗಿರಬೇಕು. ಪ್ರಯಾಣಿಕರಿಗೆ ಸೇವೆ ಸಲ್ಲಿಸುವುದರ ಜೊತೆಗೆ ಅವರ ಸುರಕ್ಷತೆಯ ಸಂಪೂರ್ಣ ಜವಾಬ್ದಾರಿಯನ್ನು ಸಹ ಇವರು ಹೊಂದಿರ್ತಾರೆ. ನಿಜಕ್ಕೂ ಇವರ ಕೆಲಸಕ್ಕೆ ನಮ್ಮ ಸಲಾಂ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.